ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಎಚ್ಚರ ಗ್ರಾಹಕ ಎಚ್ಚರ. ಕರ್ನಾಟಕ ರಾಜ್ಯದಲ್ಲಿ ಖಾಸಗಿ ವೈದ್ಯ ವೃತ್ತಿ ನಡೆಸುತ್ತಿರುವ ವೈದ್ಯರು ಕೆಪಿಎನ್ಇ ಕಾಯ್ದೆ ಅನ್ವಯ ರಿಜಿಸ್ಟ್ರೇಷನ್ ಮಾಡಿಸಿ ಅವರ ವಿದ್ಯಾರ್ಹತೆಗೆ ಅನುಗುಣವಾಗಿ ಲೈಸೆನ್ಸ್ ಪಡೆದು ಪಡೆದಿರುವ ಲೈಸೆನ್ಸ್ಗೆ ಅನುಸಾರ ಅಲೋಪತಿ ವೈದ್ಯ ಪದ್ಧತಿಯಲ್ಲಿ ಲೈಸೆನ್ಸ್ ಪಡೆದಿರುವ ವೈದ್ಯರು ನೀಲಿ ಬಣ್ಣದ ಬೋರ್ಡನ್ನು ಈಗಾಗಲೇ ಅಳವಡಿಸಿರುವ ಆಸ್ಪತ್ರೆಯ ಹೆಸರಿನ ಬೋರ್ಡ್ ಜೊತೆಗೆ ಹಾಕಬೇಕು ಮತ್ತು ಆಯುಷ್ ಪದ್ಧತಿಯಲ್ಲಿ ಲೈಸೆನ್ಸ್ ಪಡೆದಿರುವ ವೈದ್ಯರು ಹಸಿರು ಬಣ್ಣದ ಬೋರ್ಡನ್ನು ಈಗಾಗಲೇ ಅಳವಡಿಸಿರುವ ತಮ್ಮ ಆಸ್ಪತ್ರೆ ಹೆಸರಿನ ಬೋರ್ಡ್ ಜೊತೆಗೆ ಎಲ್ಲರಿಗೂ ಕಾಣುವ ರೀತಿ ಅಳವಡಿಸಬೇಕು. ಈ ಆದೇಶವನ್ನು ಕರ್ನಾಟಕ ರಾಜ್ಯ ಸರ್ಕಾರ ಜಾರಿಗೆ ತಂದು ಒಂದು ವರ್ಷವಾಗಿದ್ದು, ಕೇವಲ ಬೆರಳೆಣಿಕೆಯಷ್ಟು ವೈದ್ಯರು ಮಾತ್ರ ಬೋರ್ಡ್ಗಳನ್ನು ಅಳವಡಿಸಿದ್ದು, ಅತಿ ಹೆಚ್ಚಿನ ವೈದ್ಯರು ಅಳವಡಿಸದಿರುವುದನ್ನು ನೋಡಿದರೆ ಅವರು ಅಸಲಿ ವೈದ್ಯರೋ ಅಥವಾ ನಕಲಿ ವೈದ್ಯರೋ ತಿಳಿಯುತ್ತಿಲ್ಲ. ಈ ಆದೇಶದ ಮೂಲ ಉದ್ದೇಶವೆಂದರೆ ಇತ್ತೀಚಿನ ದಿನಗಳಲ್ಲಿ ನಕಲಿ ವೈದ್ಯರ ಹಾವಳಿ ಹೆಚ್ಚಿರುವುದನ್ನು ಗಮನಿಸಿ ಬೋರ್ಡ್ ಅಳವಡಿಸದ ವೈದ್ಯರನ್ನು ನಕಲಿ ವೈದ್ಯರು ಎಂದು ಪರಿಗಣಿಸಿ ಅಂತಹ ಆಸ್ಪತ್ರೆಗಳನ್ನು ಮುಚ್ಚಿಸುವುದು ವೈದ್ಯಾಧಿಕಾರಿಗಳ ಕರ್ತವ್ಯವಾಗಿರುತ್ತದೆ. ಅದೇ ರೀತಿ ಆಯುಷ್ ಪದ್ಧತಿಯ ವೈದ್ಯರು ಅವರು ಪಡೆದಿರುವ ವಿದ್ಯೆಗೆ ಅನುಗುಣವಾಗಿ ಚಿಕಿತ್ಸೆ ನೀಡುವುದು ಇದರ ಮೂಲ ಉದ್ದೇಶವಾಗಿದೆ. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಹಸಿರು ಬೋರ್ಡ್ ಅಳವಡಿಸಿರುವ ವೈದ್ಯರು ಯಾವುದೇ ಇಂಜೆಕ್ಷನ್ ಅಥವಾ ಆಲೋಪತಿ ಔಷಧಿ ರೋಗಿಗಳಿಗೆ ನೀಡುವಂತಿಲ್ಲ. ಅಕಸ್ಮಾತ್ ಆಯುಷ್ ಪದ್ಧತಿಯ ವೈದ್ಯರು ನೀಡಿದ ಇಂಜೆಕ್ಷನ್ ಅಥವಾ ಅಲೋಪತಿ ಔಷಧದಿಂದ ಸಾವು ನೋವು ಸಂಭವಿಸಿದರೆ ಸರ್ಕಾರ ಹೊಣೆಯಲ್ಲ. ಆದ್ದರಿಂದ ರೋಗಿಗಳು ಎಚ್ಚರ ವಹಿಸಬೇಕು. ಅತಿಯಾದ ಆಂಟಿಬಯೋಟಿಕ್ಗಳ ಬಳಕೆಯಿಂದ ಜೀವ ರಕ್ಷಣಾ ವ್ಯವಸ್ಥೆ ಹದಗೆಟ್ಟು ತಿಂಗಳಿಗೆ ಮೂರು ಬಾರಿ ವೈದ್ಯರನ್ನು ಸಂಪರ್ಕಿಸುವ ಪ್ರಸಂಗ ಬರಬಹುದು. ಎಚ್ಚರ.